ವಿಜಯ ಕರ್ನಾಟಕವು ಬೆಂಗಳೂರಿನ ಖಾಸಗಿ ಹೋಟೆಲಿನಲ್ಲಿ ಆಯೋಜಿಸಲಾಗಿದ್ದ ಸಮಾರಂಭದಲ್ಲಿ ಉತ್ತರ ಕರ್ನಾಟಕದಿಂದ ಇಪ್ಪತ್ತ್ ಮೂರು ಜನ ಸಾಧಕ ವೈದ್ಯರು ಆಯ್ಕೆಯಾಗಿದ್ದು, ಇದರಲ್ಲಿ ಗಂಗಾವತಿ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಬಸಪಟ್ಟಣ ಗ್ರಾಮದಲ್ಲಿ ಹೆಸರಾಂತ ವೈದ್ಯರಾದ ಡಾಕ್ಟರ್ ನಾಮದೇವ್ ಎ ಹೆಬ್ಬಾರ್ ಅವರು weak health excellence and honour ಪ್ರಶಸ್ತಿಗೆ ಭಾಜನರಾಗಿದ್ದರ ಹಿನ್ನೆಲೆಯಲ್ಲಿ ಗಂಗಾವತಿ ತಾಲೂಕಿನ ಹುಡಂಕಲ್ಲ ಗ್ರಾಮದಲ್ಲಿರುವ ಶರಣಯ್ಯ ಸ್ವಾಮಿ ಮಳೆಮಠ ವಕೀಲರು ಮತ್ತು ಗ್ರಾಮ ಗ- ಬಸಪಟ್ಟಣ ಗ್ರಾಮಸ್ಥರು ಹಾಗೂ ದಾಸನಾಳ ಗ್ರಾಮಸ್ಥರಿಂದ ಡಾಕ್ಟರ್ ನಾಮದೇವ್ ಅವರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಈ ಒಂದು ಪ್ರಶಸ್ತಿಗೆ ಭಾಜನರಾಗಿರುವ ಡಾಕ್ಟರ್ ನಾಮದೇವ್ ಎ ಹೆಬ್ಬಾರ್ ಅವರಿಗೆ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರಿಂದ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು.
ಚಪ್ಪಾಳೆಯ ಗೌರವ. Dhanvantari General Clinic, Basapatna, Gangavathi, for outstanding contribution to the field of health care, Doctor Namadeva V Hebbare. Doctor Namadeva Hebbare ಇವರು ತಂದೆ ವಿಠಲ್ ರಾವ್, ತಾಯಿ ಶ್ಯಾಮಲಾಬಾಯಿ ಹೆಬ್ಬಾರೆ, ಪತ್ನಿ ಲಕ್ಷ್ಮಿ ಅವರು, ಮಗ ಸಚೇತ್. ಗಜೇಂದ್ರಗಢದಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾರೆ. ಅದಾದ ಬಳಿಕ ಮಹಾವೀರ್ ಜೈನ್ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಗಜೇಂದ್ರಗಢದಲ್ಲಿ ಸೇವೆಯನ್ನ ಪೂರೈಸಿ, ಅದಾದ ಬಳಿಕ ವೈದ್ಯಕೀಯ ಸೇವೆಯನ್ನ ಕೊಪ್ಪಳ ಜಿಲ್ಲೆಯಲ್ಲಿ ಪ್ರಾರಂಭ ಮಾಡ್ತಾರೆ. ಇಪ್ಪತ್ತೇಳು ವರ್ಷಗಳ ಸಾರ್ಥಕ ವೈದ್ಯಕೀಯ ಸೇವೆಯನ್ನ ನೀಡಿರುವಂತಹ ಹೆಗ್ಗಳಿಕೆ ಇವರಿಗಿರುತ್ತೆ. ಜೊತೆಗೆ ಸಾಕಷ್ಟು ಪ್ರಶಸ್ತಿ ಕೂಡ ಭಾಜನರಾಗಿದ್ದಾರೆ. ತಂದೆಯ ಸ್ಮರಣಾರ್ಥವಾಗಿ ಕಣ್ಣಿನ ಶಸ್ತ್ರಚಿಕಿತ್ಸೆ ಕ್ಯಾಂಪ್ಗಳನ್ನ ಹಮ್ಮಿಕೊಳ್ತಾರೆ, ನರರೋಗ ತಪಾಸಣೆಯನ್ನ ಮಾಡ್ತಾರೆ, ರಕ್ತದಾನ ಶಿಬಿರಗಳನ್ನ ಕೈಗೊಳ್ತಾರೆ, ಕ್ಷಯ ರೋಗ ನಿರ್ಮೂಲನೆ ಶಿಬಿರಗಳನ್ನ ಕೂಡ ನಡೆಸ್ತಾ ಇದ್ದಾರೆ. ಆ ಊರಿನ ಜನರಿಗಲ್ಲದೆ ಬೇರೆ ಬೇರೆ ಜನರಿ ಊರಿನ ಜನರಿಗೂ ಕೂಡ ನೆರವಾಗುವಲ್ಲಿ ನಾಮದೇವ್ ವಿಠಲ್ ರಾವ್ ಅವರು ಕೂಡ ಗುರುತಿಸಿಕೊಂಡಿದ್ದಾರೆ. ನಡೆದಾಡುವ ದೇವರು ಅಂತ ಆ ಭಾಗದಲ್ಲಿ ಕರೆಸ್ಕೊಳ್ತಾರೆ ಡಾಕ್ಟರ್ ನಾಮದೇವ ವಿಠಲ್ ರಾವ್.
ಅಪ್ಪಿ ಸರಿ.
ದೊಡ್ಡವ್ರಿ, ನೀವು ದೊಡ್ಡವರಾಗ್ತೀರಿ. ಇಷ್ಟು ಅಭಿಮಾನ ಇಟ್ಕೊಂಡ್ ಬಂದಿದ್ದ.
ಗಂಗಾವತಿ ತಾಲೂಕಿನ ಬಸಾಪಟ್ಟಣ ಗ್ರಾಮದ ಡಾಕ್ಟರ್ ನಾಮದೇವ್ ಹೆಬ್ಬಾರೆಯವರಿಗೆ ವಿಜಯ ಕರ್ನಾಟಕ ಮತ್ತು ಟೈಮ್ಸ್ ಆಫ್ ಇಂಡಿಯಾ ಪತ್ರಿಕೆಯವರು ವೈದ್ಯಕೀಯ ಕ್ಷೇತ್ರದಲ್ಲಿ ಇವರ ಅತ್ಯುತ್ತಮ ಸೇವೆಯನ್ನು ಮತ್ತು ಸಾಮಾಜಿಕ ಕಾರ್ಯಕ್ರಮಗಳನ್ನು ಗುರುತಿಸಿ ಅವರಿಗೆ ವೈದ್ಯಕೀಯ ರಂಗದ ಅತ್ಯುತ್ತಮ ಸಾಧಕರು ಎನ್ನುವಂಥ ಪ್ರಶಸ್ತಿಯನ್ನು ಪ್ರಶಸ್ತಿಯನ್ನು ನೀಡುವುದರೊಂದಿಗೆ ಗೌರವಿಸಿ ಸನ್ಮಾನಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಈ ಭಾಗದ ಬಡವರ ಪರವಾಗಿ ಮತ್ತು ಭೇದ ಭಾವ ಇಲ್ಲದೆ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಮತ್ತು ಹಲವಾರು ಇವತ್ತು ಕ್ಷಯರೋಗ ಆದಂಥ ಒಂದು ಪೇಷೆಂಟ್ಗಳಿಗೆ ಹತ್ತು ಗ್ರಾಮಗಳನ್ನು ದತ್ತು ಪಡೆಯುವುದರ ಮೂಲಕ ಮತ್ತು ರಕ್ತದಾನ ಶಿಬಿರ ಮತ್ತು ತಮ್ಮ ತಂದೆಯವರ ಹೆಸರಿನ ಮೇಲೆ ಹಲವಾರು ಬಡ ರೋಗಿಗಳಿಗೆ ನೇತ್ರ ಶಸ್ತ್ರಚಿಕಿತ್ಸೆ ಮಾಡುವ ಮೂಲಕ ಸಾಮಾಜಿಕ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳುವುದರ ಜೊತೆಗೆ ತಮ್ಮ ಸೇವೆಯನ್ನು ನಡೆಸಿಕೊಂಡು ಜನಪರವಾದಂಥ ವ್ಯಕ್ತಿಗಳಾಗಿ ಬೆಳೆಯುವುದರೊಂದಿಗೆ ಮತ್ತು ಸ್ನೇಹಜೀವಿಯಾಗಿ ಎಲ್ಲರ ಜೊತೆಗೆ ಬೆರೆತು ಈ ಗ್ರಾಮ ಒಂದೇ ಅಲ್ಲದೆ ಇಡೀ ನಮ್ಮ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಇವತ್ತು ಬಡವರು ಡಾಕ್ಟರ್ ಅಂದೇನೆ ಹೆಸರಾಗಿರೋಂಥ ನಾಮದೇವ್ ಅವರಿಗೆ ನಾವು ಇವತ್ತು ಆ ಗೌರವವನ್ನು ಸನ್ಮಾನವನ್ನು ಸ್ವೀಕರಿಸಿ ಬಂದಂಥ ಸಂದರ್ಭದಲ್ಲಿ ನಮ್ಮೆಲ್ಲ ಸ್ನೇಹಿತರ ಜೊತೆಗೆ ಮತ್ತು ನಮ್ಮ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದಂಥ ಭುವನೇಶಪ್ಪನವರು, ಬಸವನಗೌಡರು, ವಿಶ್ವನಾಥ ಸ್ವಾಮಿಯವರು, ನಾಗರಾಜ ಗೌಡರು, ಬಸವರಾಜ್ ಅವರು, ಹಲವಾರು ಹಿರಿಯ ಮುಖಂಡರ ಜೊತೆಗೆ ಬಂದು ಇವತ್ತು ನಾವು ಕೂಡ ಅವರಿಗೆ ಗೌರವವನ್ನು ಸಲ್ಲಿಸಿ ಇನ್ನೂ ಹಲವಾರು ಪ್ರಶಸ್ತಿಗಳನ್ನು ಪಡೆಯೋದ್ರ ಜೊತೆಗೆ ಸಾಮಾಜಿಕ ಕೆಲಸವನ್ನು ಮಾಡಲಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹಾರೈಸ್ತೀವಿ.
ಡಾಕ್ಟರ್ ನಾಮದೇವ್ ಹೆಬ್ಬಾರ್ ಅವರಿಗೆ ವಿಜಯ ಟೈಮ್ಸ್ ವಿಜಯ ಟೈಮ್ಸ್ ಹಾಗೂ ವಿಜಯ ಕರ್ನಾಟಕ ವತಿಯಿಂದ ಸಾಧನೆಗೆ ಸಾಧನೆಗೈದಂಥ ಡಾಕ್ಟರ್ಗಳಿಗೆ ಪ್ರಶಸ್ತಿ ಬಂದಿರೋದು ನಮ್ಮ ಗ್ರಾಮಕ್ಕೆ ಹೆಮ್ಮೆಯ ವಿಷಯ. ಆದ್ದರಿಂದ ಅವರಿಗೆ ದೇವರು ಆಶೀರ್ವಾದ ಸಂಪತ್ತು ಕೊಟ್ಟು ಅವರನ್ನು ಈ ಸೇವೆಯನ್ನು ಮುಂದೆ ಸದಾ ಬೆಳೆಸಲಂತಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ.